ಖಂಡಿತ.
ಬನ್ನಿ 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 ಬನ್ನಿ. ಬಾ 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 ಬಾ.
ನೀವು
ಹಾ, ಇಲ್ಲಿ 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 ಮಾತಾಡಿ ಮಾತಾಡಿ.
ಆ, ಎಲ್ರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಹರೀಶ್. ಆ ಮೊದಲನೇದಾಗಿ ಈ ಒಂದು ಚಿತ್ರತಂಡ, ಈ ಚಿತ್ರತಂಡಕ್ಕೆ ಈ ಚಿತ್ರತಂಡದ ಒಂದು ಧೈರ್ಯಕ್ಕೆ ಮೆಚ್ಚಬೇಕು. ಯಾಕೆಂದ್ರೆ ಇವತ್ತಿನ ಒಂದು ಸಮಾಜದ ಒಂದು ಸ್ಥಿತಿ ಹೇಗಿದೆ ಅಂದ್ರೆ ಬಹಳ ಸೂಕ್ಷ್ಮವಾಗಿದೆ, ಮತ್ತೆ ಸಮಾಜಕ್ಕೆ ಸಂದೇಶನೂ ಕೊ- ಕೊಡ್ಬೇಕಾಗಿದೆ. ಸೊ ಇಂಥ ಒಂದು ಸಮಯದಲ್ಲಿ ಮುಸ್ಲಿಮು ಹಿಂದೂ ಅಂತ ಏನ್ ಜಗಳಗಳು ನಡೀತಿದೆ, ಇಂಥ ಒಂದು ಸಮಯದಲ್ಲಿ ಇಂಥ ಒಂದು ವಿಚಾರ ತಗೊಂಬಂದು ಧೈರ್ಯವಾಗಿ ನಿರ್ದ ನಿರ್ಮಾಣ ಮಾಡಿರುವಂತಹ ಒಂದು ನಿರ್ಮಾಪಕರಿಗಾಗಿರ್ಬೋದು, ಈ ಕಥೆನ ಬರ್ದಿರುವಂತಹ ಕಥೆಗಾರರಿಗಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸ್ಬೇಕು. ಯಾಕೆಂದ್ರೆ ಅಂತ ಒಂದು ಕತೆ. ಆ ಮತ್ತೆ ಮತ್ತೊಂದು ವಿಚಾರ ಏನಂದ್ರೆ, ಎಲ್ಲಾ ಧರ್ಮ, ಯಾವ ಧರ್ಮನೂ ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೂಡ ದ್ವೇಷವನ್ನ ಸಾರಲ್ಲ, ಅದನ್ನ ಮನುಷ್ಯರೇ ಸೃಷ್ಟಿ ಮಾಡಿರೋದು. ಪ್ರತಿಯೊಂದು ಧರ್ಮದಲ್ಲೂ ಮಾನವೀಯತೆ ಮತ್ತೆ ಪ್ರೀತಿ ಹಂಚೋದನ್ನ ಹೇಳ್ಕೊಟ್ಟಿದೆ. ಸೊ ಅಂತ ಒಂದು ಕಥೆಯನ್ನ ಕೊಟ್ಟಿರುವಂತಹ ಈ ಚಿತ್ರತಂಡಕ್ಕೆ ಹೃತ್ಪೂರ್ವಕ ಧನ್ಯವಾದ. ಎಲ್ರಿಗೂ ಒಳ್ಳೇದಾಗ್ಲಿ.
ಸರ್ ಎಲ್ರಿಗೂ ನಮಸ್ಕಾರ. ಆ, ಸುಪ್ರೀತ್ ಗಾಂಧಾರ ಅಂತ ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ಸಿಂಗರು. ನಾವು ಪ್ರತಿ ವರ್ಷ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ಗೆ ಹಾಡು ಮಾಡ್ತೀನಿ. ಆ್ಯಂಡ್ ಒಂದೆರಡು ಸಿನಿಮಾ ಮ್ಯೂಸಿಕ್ ಮಾಡಿದ್ದೀನಿ. ಬಟ್ Kagada ಸಿನಿಮಾ ನೋಡಿದೆ. ನಮ್ಮ Ankitha Jayaram ಅವರು ನನಗೆ ಭಾಳ ಹಳೆ ಪರಿಚಯ, ಮತ್ತು ಅವ್ರ ತಂದೆಯವರೆಲ್ಲ ಹಳೆ ಪರಿಚಯ. ಸೊ ಬರಲೇಬೇಕು ನೀವು ಅಂದರು. ಸೊ ಫಸ್ಟ್ ಟೈಮ್ ನಾನು ಒಂದು ನಮ್ಮ ಶ್ರೀಮಂಜು ಸರ್ ನನಗೆ ಹಳೆ ಪರಿಚಯ. ಆ, ಆಮೇಲೆ ಹೀರೋ ಸರ್ ಸಖತ್ತಾಗಿ ಮಾಡಿದ್ದೀರಾ ಸರ್. ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿದೆ ಸರ್. ಒಂದು ಒಳ್ಳೆಯ ಆಡಿಯನ್ಸಿಗೆ ಮನ ಮುಟ್ಟುವಂಥ ಸಿನಿಮಾ. ಆ್ಯಂಡ್ ದಯವಿಟ್ಟು ಎಲ್ಲ ನಾನು ಕೇಳ್ಕೊಳ್ಳೋದೇನೆಂದರೆ, ಪುಟ್ಟು ಈಗ ಫಸ್ಟ್ ಟೈಮ್ ಸಿನಿಮಾ ಮಾಡಿದ್ದಾರೆ, ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು. ಆಮೇಲೆ ಓ ಸರ್ ನಮಸ್ತೆ, ಮ್ಯೂಸಿಕ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ. ಮ್ಯೂಸಿಕ್ ಡೈರೆಕ್ಟ್ರು ಪರಿಚಯ ನನಗೆ. ಸರ್ ತುಂಬ ಚೆನ್ನಾಗಿ ಮಾಡಿದ್ರು ಮ್ಯೂಸಿಕ್. ನಾನು ಲಾಸ್ಟ್ ಕ್ಲೈಮ್ಯಾಕ್ಸ್ ನೋಡ್ತಾ ಇದ್ನಲ್ಲ, ಆ, ಹುಲಿ ಹುಲಿ ಬರುತ್ತಲ್ಲ ಆ ಟೈಮಲ್ಲಿ ಸಖತ್ತಾಗಿ ಕೊಟ್ಟಿದ್ದಾರೆ ಸರ್ ಮ್ಯೂಸಿಕ್. ದೇವರಾಣೆಗಳು. ಆಸ್ ಎ ಮ್ಯೂಸಿಷಿಯನ್ ಆಗಿ ನಾನು ಚಿಕ್ಕವನು, ತುಂಬ ಚಿಕ್ಕ, ಅವ್ರಿಗಿಂತ ಚಿಕ್ಕವನು, ಈಗ ಕಲಿತಾರೋ, ತುಂಬ ಚೆನ್ನಾಗಿತ್ತು ಸರ್ ಮ್ಯೂಸಿಕ್ ಮಾತ್ರ. ಆಸ್ ಎ ಮ್ಯೂಸಿಷಿಯನ್ ಆಗಿ I like the music. ಸಖತ್ತಾಗಿತ್ತು ಸಿನಿಮಾ ಮ್ಯೂಸಿಕ್ಕು. ಕ್ಲೈಮ್ಯಾಕ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ಲು. ಆ ಬುಕ್ ಓದ್ತಾರಲ್ಲ ಸರ್, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನನಗೆ ಆ ಬುಕ್ ಓದಾಗ. ಕ್ಯಾರೆಕ್ಟರ್ ಯಾರು ಸರ್ ಮಾಡಿರೋದು ಗೊತ್ತಿಲ್ಲ ನನಗೆ. ನೀವೇ ಅಲ್ಲ ಸರ್? ಸೂಪರ್ ಸರ್, ದೇವರಾಣೆಗಳು. ಅಳ್ತೀರಲ್ಲ ನೀವು, ಮನ ಮುಟ್ಟುತ್ತೆ ಸರ್, ದೇವರಾಣೆಗಳು. ಒಳ್ಳೆ ಆ್ಯಕ್ಟಿಂಗ್ ಸರ್. ಡೈರೆಕ್ಟರ್ ನೀವೆಲ್ಲ ಸರ್, ಒಳ್ಳೆ ಡೈರೆಕ್ಷನ್ ಮಾಡಿದ್ದೀರಾ ಸರ್. ಒಳ್ಳೇದಾಗಲಿ ಸರ್, ಸಿನಿಮಾಗೆ ಒಳ್ಳೇದಾಗಬೇಕು. ದಯವಿಟ್ಟು ಎಲ್ಲ ಮೀಡಿಯಾದವರು ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ಒಂದು ಪುಷ್ ಮಾಡಿ ಸರ್. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೀನಿ. ಯಾಕೆ ಗೊತ್ತಾ, ಒಬ್ರಿಗೊಬ್ರು ನಾವು ಸಪೋರ್ಟ್ ಮಾಡಬೇಕು. ಆಮೇಲೆ ಒಬ್ಬೊಬ್ರು ಸಪೋರ್ಟ್ ಮಾಡಿದಾಗಲೇ ಒಂದು ಸಿನಿಮಾ ಬೆಳೆಯುತ್ತೆ ಸರ್. ಸಿನಿಮಾ ಕಲಾವಿದರು ಬೆಳೀತಾರೆ, ಹೊಸಬ್ರು ಹೊಸಬ್ರು ಬರ್ತಿರ್ತಾರೆ, ಹೊಸ ಹೀರೋ ಹೊಸ ಹೀರೋಯಿನ್ನು. ಇನ್ನ ಬೆಳಿಬೇಕು ಸರ್, ಇವರೆಲ್ಲ ತುಂಬ ಬೆಳಿಬೇಕು. ದಯವಿಟ್ಟು ನಾನು ಒಂದು ಕೇಳ್ಕೊತೀನಿ, ನೀವೆಲ್ಲ ಬೆಳೆಸಿ ಅವ್ರನ್ನ, ಮೀಡಿಯಾದವರು ಕೈ ಮುಗಿದು ಕೇಳ್ಕೊತೀನಿ. Thank you so much. ನಮ್ಮನ್ನು ಕೂಡ ಚಿಕ್ಕ ಕಲಾವಿದರು ಬೆಳೆಸ್ಕೊಡಿ ಅಂತ ಕೇಳ್ತೀನಿ. ಸಿನಿಮಾಗ ಆಲ್ the very best. ನನ್ನ ಕಡೆಯಿಂದ, ನಮ್ಮ ಕಡೆಯಿಂದ ಯಾವಾಗಲೂ ಸಪೋರ್ಟ್ ಇರುತ್ತೆ ಸರ್. ಏನೇ ಇದ್ರು ದಯವಿಟ್ಟು ಶೇರ್ ಮಾಡಿ. ನನ್ನ ಪೇಜಲ್ಲಿ ಹಾಕ್ತೀನಿ, ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, ನಂದೆಲ್ಲ ಯೂಟ್ಯೂಬ್ ಇದೆ, ನಂದನ್ನು ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ ನನಗೆ. ಕೊಡಿ, ಎಲ್ಲ ಹಾಕ್ತೀನಿ, ನಾನು ಪ್ರಮೋಟ್ ಮಾಡ್ತೀನಿ ಸರ್. ಒಬ್ರಿಗೊಬ್ರು ಪ್ರಮೋಟ್ ಮಾಡಬೇಕು. Thank you sir, thank you sir, thank you so much sir.
ಖಂಡಿತ ಖಂಡಿತ ಖಂಡಿತ. Thank you, thank you, thank you, thank you.
Thank you sir, thank you, thank you, thank you,
ಅಮ್ಮ, ಬನ್ನಿ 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 ಬನ್ನಿ. ಏ, ಎಸ್, ಎಸ್, ಎಸ್. ಬನ್ನಿ ಬಾ.
ಬನ್ನಿ ಪ್ಲೀಸ್, ಧೈರ್ಯ.
ಹೇಳಿ ಬಾ.
ಹಾ, ಏನ್ ಹೇಳೋದು ನಾನು?
ಏನ್ ಏನ್ ನೋಡಿದ್ರೆ ಅದನ್ನ ಹೇಳಿ.
ಸ್ಟಾಪ್.
ಹಾ, ಕತೆ ಹೇಳ್ಬೇಡಿ, ಅದ್ ಬಿಡಿ.
ಇಲ್ಲ ಇಲ್ಲ, ಸ್ಟಾಪ್ ಮಾಡ. ಹೇಳದ, ಮಾತಾಡದ?
ಹೇಳಿ ಹೇಳಿ.
ಓಕೆ. ಗೌತಮ್, ಏನ್ ಹೇಳ? ಎಲ್ಲರಿಗೂ ನಮಸ್ಕಾರ. ಆ, ಈಗಷ್ಟೇ ನಾವು ರಂಜಿತ್ ಅವ್ರು ನಿರ್ದೇಶನ ಮಾಡಿರುವಂತ Kagada ಅನ್ನೋ ಸಿನಿಮಾನ ನೋಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿದೆ. ಆ ಮಕ್ಳಂತೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ನ- ರಂಜಿತ್ ಅವ್ರ ನಿರ್ದೇಶನ ಕೂಡ ಚೆನ್ನಾಗಿದೆ, ಕ್ಯಾಮ್ರಾ ವರ್ಕು ತುಂಬಾ ಚೆನ್ನಾಗಿದೆ. ಆ, ನನ್ನ ಸ್ನೇಹಿತ ಗೌತಮ್ ಅವರಂತೂ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ನಾನು ಅವರು ಗಂಡ ಹೆಂಡತಿಯಾಗಿ ಆಕ್ಟ್ ಮಾಡಿದ್ವಿ. ಆ ಸಿನಿಮಾದಾಗ ಅವ್ನು ಇಷ್ಟು ಚೆನ್ನಾಗಿ ಆಕ್ಟ್ ಮಾಡಿರ್ಲಿಲ್ಲ, ಇದ್ರಲ್ಲಿ ಅವ್ನ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ಇಲ್ಲ, ನಿಜವಾಗ್ಲೂ ಅವ್ರು ತುಂಬಾ ಚೆನ್ನಾಗಿ. ಆಮೇಲೆ Ninasam Ashwath ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಮ್ಮ ಮಂಜು ಅವರು ಗಡ್ಡ ಸವರ್ಕೊಂಡು ಸವರ್ಕೊಂಡು ಮುಸಲ್ಮಾನರ ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ರಂಜಿತ್ ಅವರು ಎಲ್ಲಾ ಆರ್ಟಿಸ್ಟ್ಗಳು ಹೊಸಬರು ಆದ್ರೂ ಕೂಡ ಅವ್ರ ಹತ್ರ ತುಂಬಾ ಚೆನ್ನಾಗಿ ಕೆಲಸ ತೆಗ್ಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನು ಮುಂದೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಅವರು ನಿರ್ದೇಶನ ಮಾಡ್ಲಿ, ನಮಗೂ ಒಂದು ಪಾತ್ರವನ್ನ ಕೊಡ್ಲಿ ಅದ್ರಲ್ಲಿ ಅಂತ ಕೇಳ್ಕೊತೇನೆ. ಇಲ್ಲ, ನಿಜ ನಿಜವಾಗ್ಲೂ ಸಿನಿಮಾ ತುಂಬಾ ಚೆನ್ನಾಗಿದೆ, ಒಂಥರ ಹೊಸದಾಗಿದೆ. ಸಿನಿಮಾಟೋಗ್ರಫಿ ಅಂತೂ ತುಂಬಾನೇ ಚೆನ್ನಾಗಿದೆ. ಎಲ್ರೂ ಬಂದು ನೋಡಿ, ರಂಜಿತ್ಗೂ ಪ್ರೋತ್ಸಾಹ ಕೊಡಿ, ಮತ್ತೆ ನಮ್ಮ ಕನ್ನಡ ಸಿನಿಮಾವನ್ನು ಕೂಡ ಪ್ರೋತ್ಸಾಹಿಸಿ.
Thank you, thank you.
thank you so much.
ಏ, ಪುಟ್ಟ ನೀನಾ? ಅಯ್ಯೋ, ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ಯಾ ಕಣೋ. ಆ, ಸ್ವಲ್ಪ ಹಂಗೆ ಚೆನ್ನಾಗಿ ಕಲ್ತ್ಕೊಂಡು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀಯಾ.
ನಮ್ಮ ಮೀಡಿಯಾ ಇದೆ.
ಓಕೆ.
ನಮಸ್ಕಾರ ಕನ್ನಡದ ಸಹೃದಯ ಪ್ರೇಕ್ಷಕರಿಗೆ. ಬಹಳ ಸಂತೋಷದ ಸಂಜೆ ಇದು, ಬಹಳ ಮನತುಂಬಿ ಬರ್ತಾ ಇದೆ. ಆ ಕನ್ನಡದಲ್ಲಿ ನವಿರಾದ ಪ್ರೇಮ ಕಥೆ ಬರ್ತಾ ಇದೆ. ಕನ್ನಡಕ್ಕೊಬ್ಬ ಪಾರಂಜಿತ್ ಸಿಕ್ಕಿದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅಂತ ಹೇಳ್ತಾ ಇದ್ದೀನಿ.
Oh, thank you.
I am very happy. ಬಹಳ ಸೂಕ್ಷ್ಮವಾದ ವಿಚಾರನ, ಹೇಳೋಕೆ ಭಯ ಆಗುವಂತ ವಿಚಾರನ ಇಷ್ಟು ನವಿರಾಗಿ ಹೇಳೋಕೆ ಸಾಧ್ಯ ಇದೆ. I am very happy sir. ನಿಮ್ಮ ಸಂಗೀತ ತುಂಬಾ ಚೆನ್ನಾಗಿದೆ ಸರ್, ಎಡಿಟಿಂಗ್ ಚೆನ್ನಾಗಿದೆ, ಎಲ್ಲ ಆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕನ್ನಡದಲ್ಲಿ ಲವರ್ ಬಾಯ್ ಕ್ಯಾರೆಕ್ಟರ್ ಮಾಡೋಕ್ಕೆ ಹುಡುಗರು ಇಲ್ಲ ಇವಾಗ. ನಾವೇ ನಲವತ್ತು ವರ್ಷ ಆದವರು ಲವರ್ ಬಾಯ್ ಕ್ಯಾರೆಕ್ಟರ್ ಮಾಡಬೇಕಾಗಿದೆ. ಈ ಮಗು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ, ಹೆಣ್ಮಗು ಹೀರೋಯಿನ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ. ಕನ್ನಡ ಭಾಷೆನ ಎಲ್ಲರೂ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಆಮೇಲೆ ಎರಡು ಸಮುದಾಯಗಳ ತಿಕ್ಕಾಟಗಳನ್ನ ಹೇಳೋದು ಸಿನಿಮಾದಲ್ಲಿ ಬಹಳ ಸುಲಭವಾದ ವಿಚಾರ ಏನಲ್ಲ. ದಯಮಾಡಿ ಕನ್ನಡದ ಪ್ರತಿಯೊಬ್ಬರಿಗೂ ಕಾಲಿಗೆ ಬಿದ್ದು ಕೇಳ್ಕೊಳ್ತೀನಿ, ಈ ಸಿನಿಮಾಗೆ ಬಂದು ನೋಡಿ, ನಿಮ್ಮ ಮಕ್ಕಳು ಕರ್ಕೊಂಬಂದು ತೋರಿಸಿ. ದ್ವೇಷದ ಬಿಟ್ಬೇಡ. ಇದರಿಂದ ಎಷ್ಟೋ ಮಕ್ಕಳು ಇವಾಗಲೂ ಅದೇನೇನೋ ಲವ್ ಜಿಹಾದ್ ಅದು ಇದೆಲ್ಲ ನಡೀತಾ ಇದೆ. ದಯಮಾಡಿ ಬನ್ನಿ, ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾನ ಅರ್ಥ ಮಾಡ್ಕೊಳ್ಳಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಈ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಂಥ ಕುಮಾರ್ ಸರ್ಗೆ, ಎಡಿಟರ್ ಸರ್ ಅಂತೂ ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ. ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ರಂಜಿತ್ ಸರ್, ನಾನು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ, ನೀವು ಕನ್ನಡಕ್ಕೊಬ್ಬ ಪಾ ರಂಜಿತ್, ನಾನು ಅದನ್ನು ಮಾತ್ರ ಹೇಳಬಲ್ಲೆ. ನಿಜವಾಗ್ಲೂ ಭಾಳ ಚೆನ್ನಾಗಿದೆ, ದಯಮಾಡಿ ಬನ್ನಿ ಸಿನಿಮಾ ನೋಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಲಿ.
Thank you so much
ಅಮ್ಮ ಬನ್ನಿ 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 ಅಮ್ಮ ಅಮ್ಮ.
sir.
Thank you ಅಮ್ಮ, thank you.
Congratulations, you. Yeah, congrats. ಒಂದು ಬ್ಯೂಟಿಫುಲ್ ಸಿನಿಮಾ. ನನಗೆ ಸಡನ್ ಆಗಿ ಸೈರಾಟ್ ಜ್ಞಾಪಕ ಬಂತು. ಸೊ ಈ ಸಿನಿಮಾ ಕೂಡ ಸೈರಾಟ್ ಅಷ್ಟೇ ಸಕ್ಸಸ್ಫುಲ್ ಆಗಲಿ. ಅದಂತೂ ಬ್ಲಾಕ್ ಬಸ್ಟರ್ ಆಗೋಯ್ತು. ಏನ್ ಹಿಂದಿ, ಮಲಯಾಳಂ ಎಲ್ಲಾದ್ರಲ್ಲೂ ತೆಗೆದ್ಬಿಟ್ರು. ಇದು ಅದೇ ಲೈನ್ಸ್ ಅಲ್ಲಿ ಇದೇನೋ, ಅಂದ್ರೆ ಒಂದು ಸಣ್ಣ ಸಣ್ಣ ಮಕ್ಕಳದು ತುಂಬಾ ಇನ್ನೋಸೆಂಟ್ ಆಗಿರೋ ಪ್ರೀತಿ. ಆಮೇಲೆ ಇಲ್ಲಿ ಆ ಫ್ರೆಂಡ್ಸು, ಆ ಹೀರೋಯಿನ್ ಅಂತೂ ಲಡ್ಡು ತರ ಕಾಣ್ತಾಳೆ ಸ್ಕ್ರೀನ್ ಮೇಲೆ ಬಂದ್ರೆ. ಕ್ಯಾಮ್ರಾಮನ್ ಚೆನ್ನಾಗಿ ತೋರಿಸಿದ್ದಾರೆ. ಕ್ಯಾಮ್ರಾಮನ್ ಯಾರು?
Venus Nagaraj Murthy.
Nagaraj ಮೂರ್ತಿ ಅವರು. ಆಮೇಲೆ ರಂಜಿತ್, ಆ, ಅಂದ್ರೆ ಒಂದು ಹೊಸ ಯಂಗ್ ಡೈರೆಕ್ಟರ್ಸ್ದು ಒಂದು ಅಲೆನೇ ಬರ್ತಿದೆ. ಅದರಲ್ಲಿ Ranjith has also done a fantastic job. ಹೊಸ ಪ್ರತಿಭೆಗಳೆಲ್ಲ ಮೇಲ್ ಬರ್ತಾ ಇದೆ. ಆ ಫ್ರೆಂಡ್ಸ್ ಎಲ್ಲ ಕ್ಯೂಟ್ ಕ್ಯೂಟ್ ಆಗಿ ಕಾಣ್ತಾರೆ. ಆಮೇಲೆ ಇನ್ನೊಂದು, ಆ, ನನ್ನ ಕ್ಲೋಸ್ ಫ್ರೆಂಡು Goutham Raj ಇದ್ರಲ್ಲಿ ಆಕ್ಟ್ ಮಾಡಿದ್ದಾರೆ. We are some twenty years friends. ಅವ್ರಿಗೋಸ್ಕರ ಬಂದು ಒಂದು ಒಳ್ಳೆ ಟ್ರೀಟ್ ಸಿಕ್ಬಿಡ್ತು. ಹಾ, ಆಮೇಲೆ ಇನ್ನೊಂದು, ರಂಜಿತ್ ಒಬ್ರಕ್ಕಿಂತ ಒಬ್ರು ವಿಲನ್ಗಳು. I feel like falling in love with the villains also. ಇದು ನಮ್ Bala Rajwadi ಮತ್ತೆ ಎಲ್ಲ ವಿಲನ್ಸ್ ಅನ್ನೋ ಏನು. ಈ ಫಿಲಮ್ ದೊಡ್ಡ ಸಕ್ಸಸ್ ಆಗ್ಬೇಕು. ನಮ್ ರಂಜಿತ್ ಎಲ್ಲ ಯಂಗ್ಸ್ಟರ್ಸ್ಗೆ ಒಳ್ಳೇದಾಗ್ಬೇಕು. ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಫಿಲಮ್ನ ನೋಡಿ. ಆ, ಇದೊಂದು huge all the very best to Kagada. Kagada title ಅದ್ಭುತವಾಗಿದೆ.
Thank you, thank you, thank you.
Thank you so much.
ಇರ್ಲಿ ಇರ್ಲಿ.
ಆ, ನಮಸ್ತೆ ಎಲ್ರಿಗೂ. ಕೆಲವೊಂದು ಸಿನಿಮಾಗಳು ಪ್ರೀಮಿಯರ್ ಶೋ ಕರೆದಾಗ ಎಲ್ಲಿ ಮಾತಾಡಬೇಕು ಅನ್ನೋದು ಮತ್ತೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಓಡೋಗಿದ್ದು ಎಷ್ಟೋ ದಿವಸಗಳಿದೆ. ಆದರೆ ಮೊದಲನೇ ಸತಿ ನಾನು ಡೈರೆಕ್ಟರ್ ಯಾರು, ಆಕ್ಟರ್ಗಳು ಯಾರು ಅಂತ ಹುಡುಕಿದ್ದು. ಅದಕ್ಕೆ ಅಂತಾನೆ ಹತ್ತರಿಂದ ಹದಿನೈದು ನಿಮಿಷ ಹುಡುಕಿ ಫಸ್ಟು ಯಾರು ರಂಜಿತ್ ಯಾರು ಅಂತ ಹುಡ್ಕೊಂಡೋಗಿ ನಿಮ್ಮನ್ನು ಮಾತಾಡುತ್ತೆ. ನಿಜಕ್ಕೂ ತುಂಬಾ ಅಂದ್ರೆ ತುಂಬಾ ಅದ್ಭುತವಾದ ಚಿತ್ರ. ಫಸ್ಟು ಏನಿತ್ತು Kagada ಇತ್ತು, ಅದಾದ್ಮೇಲೆ ಎಸ್ ಎಂ ಎಸ್ ಆಯ್ತು, ಆಮೇಲೆ ಚಾಟ್ ಬಂದಿತ್ತು. ಮತ್ತೆ ಅದು ಆಗಿನ ಕಾಲಕ್ಕೆ ನಾವು ಹೋಗಿದ್ದು. One of the cutest love story ಅಂತಾನೆ ಹೇಳ್ಬೋದು. ಹುಡುಗ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಇವ್ರದ್ದು ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ಫ್ರೆಂಡ್ಸ್ ರೋಲ್ ಮಾಡಿದ್ದು ಇಷ್ಟ ಆಯ್ತು. ಹೀರೋಯಿನ್ ಅಮ್ಮ ಸೂಪರ್, ಎಷ್ಟು ಕ್ಯೂಟ್ ಆಗಿ ಮಾಡಿದ್ದಾರೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ ಮೂವಿ.
ಅಲ್ಲಿ ಮುಗಿದ್ರು ಓಡ್ ಹೋಗದೆ ಇಲ್ಲಿ ಬಂದು ನಿಂತ್ಕೊಂಡು ರಿವ್ಯೂ ಕೊಡ್ತಿದ್ದೀನಿ ಅಂದ್ರೆ ನಿಜಕ್ಕೂ ಮನಸ್ಸು ತುಂಬಿ ಬಂತು. ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ನಮ್ಮ ಗೌತಮ್ ಅವ್ರದ ಇದರಿಂದ ಇಲ್ಲಿಗೆ ಬಂದೆ, ಹೆಂಗಿರುತ್ತೋ ಏನೋ ಅನ್ಕೊಂಡಿದ್ದೆ. ಆದರೆ ಇಲ್ಲಿ ನಿಂತ್ಕೊಂಡು ಒಂದೆರಡು ಮಾತು ಹೇಳಲೇಬೇಕು ಅಂತ ನಿಂತ್ಕೊಂಡ್ ಬಂದು ಹೇಳಿರೋದು. ಸರ್, ತುಂಬ ಒಂದು ಬ್ಯೂಟಿಫುಲ್ ಪಿಕ್ಚರ್ ಕರ್ಕೊಂಬಂದ್ರಿ, ಸಖತ್ತಾಗಿದೆ ಟೀಮು, ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. Thank you. ದಯವಿಟ್ಟು ಬನ್ನಿ, ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ ನಾಳೆಯಿಂದನೇ, ನಾಳಿದ್ದಿಂದ ಬಂದು ನೋಡಿ, ಸೂಪರ್ ಆಗಿದೆ ಫಿಲಮ್.
ನಾಳೆ.
Thank you, ಒಳ್ಳೇದಾಗ್ಲಿ. All the best.
ಎಲ್ರಿಗೂ ನಮಸ್ಕಾರ, ನಾನು ಪ್ರತಾಪ್ ಸಿಂಹ. ಬ್ರದರ್, ಒನ್ ವರ್ಡಲ್ಲಿ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಬಂದಿದೆ. ಆ ರಿಲಿಜಿಯಸ್ ಮ್ಯಾಟರ್ಸ್ ನೀವು ತೊಗೊಂಬಂದಿರೋದು ತುಂಬ ಚೆನ್ನಾಗಿ ಅದನ್ನು ಸಿಂಕ್ ಮಾಡಿದ್ದೀರಾ. ಎಲ್ಲರ ಮನಸ್ಸಲ್ಲೂ ಕೂತ್ಕೊಳ್ಳೋ ಥರ ಸಿನಿಮಾ ಮಾಡಿದ್ದಾರೆ. First all the best Ranjith sir. ಮತ್ತು ನನ್ನ ಸಿನಿಮಾ ಸ್ತಬ್ಧ ಸಿನಿಮಾದಲ್ಲಿ ಅಂಕಿತಾ ನನ್ನ ಕೋಸ್ಟರ್ ಆಗಿ ವರ್ಕ್ ಮಾಡಿದ್ರು. ತುಂಬ ಖುಷಿ ಆಯಿತು. ಇವತ್ತು ಹೀರೋಯಿನ್ ಆಗಿ ನಾನು ಸಿನಿಮಾ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದು. ಫ್ರೇಮ್ ಫ್ರೇಮ್ಗೂ ಅದು ಆ್ಯಕ್ಚುಲಿ ಆ ಕ್ರೆಡಿಟ್ ಎಲ್ಲ ನಿಮಗೆ ಕೊಡ್ಬೇಕು ಸರ್. ಯಾಕಂದರೆ ಒಂದೊಂದು ಫ್ರೇಮಲ್ಲೂ ಅಷ್ಟು ಬ್ಯೂಟಿಫುಲ್ ಆಗಿ ಅಂಕಿತಾ ತೋರಿಸಿದ್ರ. ಮತ್ತೆ ಇರೋದು ಫಸ್ಟ್ ಸಿನಿಮಾ ಅಂತಂದ್ರು ಆದಿ ಚೆನ್ನಾಗಿ ಮಾಡಿದೆ ಆದಿ. ಆ ಆ ಕಾಂಬಿನೇಷನ್ನು ಅದೆಲ್ಲ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಹೊಸ ಲವ್ಸ್ಟೋರಿ ಅಂತ ಫೀಲ್ ಆಯ್ತು ನನಗೆ. ಕನ್ನಡ ಸಿನಿಮಾಗೆ ತುಂಬ ಸಿನಿಮಾಸ್ ನಾವು ನೋಡಿರ್ತೀವಿ. ಈ ಸಿನಿಮಾ ಬಂದ್ಬಿಟ್ಟು ಆ ಆ ಫಸ್ಟ್ ಸ್ಟಾರ್ಟಿಂಗ್ ಒಂದು ಒಂದು ಹುಡುಗ ಹುಡುಗಿಗೆ ಲವ್ ಏನು ಬರುತ್ತೋ ಅದನ್ನ ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಿ. ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಡೀ ಚಿತ್ರತಂಡಕ್ಕೆ ಆಲ್ the best, ಒಳ್ಳೇದಾಗ್ಲಿ. ಇನ್ನ ತುಂಬಾ ಎತ್ತರಕ್ಕೆ ಬೆಳೀಲಿ ನಮ್ಮ ಅಂಕಿತಾ, ಮತ್ತೆ ನಿಮ್ಗೂ ಒಳ್ಳೇದಾಗ್ಲಿ sir. Thank thank you. Bye.
Sir.
ಎಲ್ರಿಗೂ ನಮಸ್ಕಾರ. ಡೈರೆಕ್ಟ್ ಹೋಗಿ ಮಾತಾಡ್ಬೇಕು.
Yes sir, ನಾನು ಹೇಳಿ ಸರ್.
ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಡೈರೆಕ್ಟರ್ ರಂಜಿತ್ ಅವರು ಗೆದ್ದಿದ್ದಾರೆ. ಆ ಇನ್ ಮುಂದೆ ಥಿಯೇಟರ್ಗೆ ಬಂದು ಗೆಲ್ಲಿಸ್ಬೇಕಾಗಿರೋರು ನೀವು. ಆ ರಂಜಿತ್ ಅವರೇ, ತುಂಬಾ ಅದ್ಭುತವಾಗಿದೆ. ಆ ಒಬ್ಬ ಏನು ಮೇಜರ್ ಆಗಿ ಏನು ಹೇಳ್ಬೇಕು ಅಂದ್ರೆ ಪ್ರತಿಯೊಬ್ಬರು ಆರ್ಟಿಸ್ಟು ಅದ್ಭುತವಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದಾರೆ. ಆಮೇಲೆ ಮ್ಯೂಸಿಕ್ ಅಂತೂ ಅಲ್ಟಿಮೇಟ್ ಆಗಿದೆ. ನಮಗೆ ಥಿಯೇಟರ್ ಹೊರಗಡೆ ಬರಬೇಕಾದ್ರೆ ಮ್ಯೂಸಿಕ್ ಅದೇ ಅದೇ ಮ್ಯೂಸಿಕ್ ಹಂಗೆ ಸೌಂಡ್ ಬರ್ತಾನೆ ಇದೆ. ಆರ್ಟಿಸ್ಟ್ ಅಂತೂ ಅಫ್ಕೋರ್ಸ್ ಅಂಕಿತಾ ಅಂತೂ ವೆರಿ ನೈಸ್ ಆರ್ಟಿಸ್ಟ್, ಅವಳು ಯಾವಾಗಲೂ ಮಾಡೇ ಮಾಡ್ತಾರೆ. ಬಟ್ ಅದಕ್ಕಿಂತ ಮುಖ್ಯವಾಗಿ ಒಂದಷ್ಟು ಹೊಸಬ್ರು ಆರ್ಟಿಸ್ಟ್ ಇದ್ದಾರೆ. ನಿಮ್ಮ ಕೆಲಸ ತುಂಬಾ ಚಾಕಚಕ್ಯತೆಯಿಂದ ಮಾಡಿದ್ದೀರಾ ಡೈರೆಕ್ಟ್ರೆ. ನಿಮ್ಮ ಎರಡನೇ ಸಿನಿಮಾ ಅಂತ ಅನ್ಕೊಳ್ತೀನಿ. So all the very best, ಒಳ್ಳೇದಾಗ್ಲಿ ನಿಮಗೆ, ನಿಮ್ಮ ಎಂಟೈರ್ ಟೀಮ್ಗೆ ಒಳ್ಳೇದಾಗಬೇಕು. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ನಾವು ಯಾವತ್ತೂ ಹೇಳ್ತಾ ಇರ್ತೀವಿ, ಬೇರೆ ಭಾಷೆದು ಸಿನಿಮಾಗೆ ಹೋಲಿಸ್ಕೊಂಡು ನಾವು ಹೇಳ್ತಾ ಇರ್ತೀವಿ ನಮ್ಮ ಕನ್ನಡದಲ್ಲಿ ಒಳ್ಳೆ ಒಳ್ಳೆ ಸಿನಿಮಾ ಬರಲ್ಲ ಅಂತ. ಇದೊಂದು ಅದ್ಭುತವಾದಂಥ ಸಿನಿಮಾ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಹಾಫ್ ಬೀಟ್ ಸಿನಿಮಾನ ನಾವು ಮಾಡಬೇಕು ಅಂತ ಅನ್ಕೊಂಡಿರ್ತೀವಿ, ಇವಾಗ ರಂಜಿತ್ ಅವರು ಅದನ್ನ ಮಾಡಿದ್ದಾರೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾನ ನೋಡಿ. ಈ ಎಂಟೈರ್ ಟೀಮ್ಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you.
Hi, actually first of all ಹೇಳ್ಬೇಕಂದ್ರೆ ಇದು ತುಂಬಾ ಡೇರಿಂಗ್ ಆಗಿರ್ಬೇಕು ಈ ಕಾನ್ಸೆಪ್ಟ್ನ ಟಚ್ ಮಾಡೋದಕ್ಕೆ. ಆಕ್ಚುಲಿ ಪ್ರೀತಿಯಲ್ಲಿ ಈ ಕಾಸ್ಟಿಸಮ್ ಎಲ್ಲ ಬರಬಾರ್ದು. ನಾನು ಅನ್ಕೊಂಡೆ ಎಂಡ್ ಅಲ್ಲಿ ಅಟ್ಲೀಸ್ಟ್ ಏನೋ ಒಂದು ಪಾಸಿಟಿವ್ ಆಗುತ್ತೆ ಅಂತ, ಬಟ್ ಎಂಡ್ ಅಂತೂ ತುಂಬಾ ಎಮೋಷನಲ್ ಆಗಿತ್ತು. ಅಂಕಿತಾ ಮತ್ತೆ ಆದಿತ್ಯ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು. ಎಲ್ಲರೂ ಬಂದು ಈ ಮೂವಿ ನೋಡ್ಬೇಕು, ನೋಡಿ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ತೀನಿ. All the
Thank you sir, thank you so much.
ನಾನಾ ಓಕೆ.